ಚಿಂತೆ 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 ಏನಿದು ಸ್ವಾಮಿ, ರಾತ್ರಿಯಿಂದಲೇ ನಮಗೆ ಚಿಂತೆ, ಬೆಳಗ್ಗೆ ಎದ್ದು ತಿಂಡಿ ಏನು ಮಾಡಲಿ ಅಂತ ಅಲ್ವ. ದಿನನಿತ್ಯದಲ್ಲಿ ನಾವು ಎಷ್ಟೋ ವಿಭಿನ್ನ ಸನ್ನಿವೇಶಗಳನ್ನ ನೋಡ್ತಾ ಇರ್ತೇವೆ, ಎದುರಿಸ್ತಾ ಇರ್ತೇವೆ, ಅದ್ರ ಬಗ್ಗೆನೇ ಚಿಂತಿಸ್ತಾ ಇರ್ತೇವೆ, ಯೋಚಿಸ್ತಾ ಇರ್ತೇವೆ. ಆ ಯೋಚನೆ ಒಂದು ಲೆವೆಲ್ ಮೀರಿದಾಗ ಚಿಂತೆ ಆಗ್ಬಿಡುತ್ತೆ. ಇದು ಬಹಳ ನಕಾರಾತ್ಮಕ. ಯಾರೋ ಹೇಳ್ತಾರೆ ವರಿ ಮಾಡ್ಕೋಬೇಡ್ರಿ ಅಂತ. ಹೌದು, ನಮ್ಗೆ ಗೊತ್ತು, ಹರಿ ಕರಿ ವರಿ ಅನ್ನೋದು ಮಾರಣಾಂತಕ ಅಂತ. ಹರಿ ಆತುರ ತರಾತುರಿ, ಏನು ಏಳನೇ ತಿಂಗಳಲ್ಲಿ ಹುಟ್ಟಿದೀಯಾ ಅಂತ ಕೇಳ್ತಾರೆ. ಖಾರ ಅಹಂಕಾರ, ರುಚಿಕರ ಇದು ಕರಿ, ಇದರಿಂದ ದೂರ ಇರಬೇಕು. ವರಿ ಚಿಂತೆ ಗೊತ್ತು, ಚಿಂತೆಗೂ ಚಿತೆಗೂ ಇರುವ ವ್ಯತ್ಯಾಸ ಒಂದು ಸೊನ್ನೆಯಷ್ಟೇ ಅಂತ. ಇಷ್ಟು ತಿಳಿದಿದ್ರೂ ಸಹ ಇದನ್ನು ಪಾಲಿಸೋದು ಎಷ್ಟು ಕಷ್ಟ ಅಲ್ವಾ. ಚಿಂತೆ ನಾಳೆಯ ತೊಂದರೆಗಳನ್ನು ದೂರ ಮಾಡೋದಿಲ್ಲ, ಇಂದಿನ ತೊಂದರೆಗಳನ್ನು ಹೆಚ್ಚಿಸ್ಬಿಡುತ್ತೆ. ಅದಕ್ಕೆ ಹೇಳೋದಲ್ವಾ,
ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ, ನಿನ್ನ ಚಿಂತೆಯ ಬಿಡಿಸುವ ಗೌರಿ ಕಾಂತನಿದ್ದಾನೆ, ಗೌರಿ ಕಾಂತನಿದ್ದಾನೆ. ಚಿಂತ್ಯಾಕ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ, ಚಿನ್ಮಯನಿದ್ದಾನೆ.